ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಸುಳ್ಳು ಆರೋಪದಲ್ಲಿ ನಿಮ್ಮ ಬಂಧನವಾಗಿದ್ದರೆ ಅದಕ್ಕೆ ಪರಿಹಾರವನ್ನು ಕೇಳಬಹುದು. ಹೆಂಡತಿಯನ್ನ ಕೊಲೆಗೈದ ಸುಳ್ಳಾರೋಪದಲ್ಲಿ 2 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ದ ಕುಶಾಲನಗರದ ಸುರೇಶ್ ಎಂಬುವರು 5 ಕೋಟಿ ರೂಪಾಯಿ ಪರಿಹಾರ ಕೇಳಿದ್ದಾರೆ. ಸುರೇಶ್ರನ್ನ ಮೈಸೂರಿನ 5ನೇ ಜಿಲ್ಲಾ ಹೆಚ್ಚುವರಿ ಮತ್ತು ಸೆಷನ್ಸ್ ನ್ಯಾಯಾಲಯವು ನಿರಪರಾಧಿ ಎಂದು ಘೋಷಿಸಿ ಕಳೆದ ಏಪ್ರಿಲ್ 23ರಂದು ಗೌರವಯುತವಾಗಿ ಖುಲಾಸೆಗೊಳಿಸಿತ್ತು. ನಿರಪರಾಧಿಯಾದ ಸುರೇಶ್ರಿಗೆ ನ್ಯಾಯಾಲಯ 1 ಲಕ್ಷ ರೂಪಾಯಿ ಪರಿಹಾರಕ್ಕೆ ಸೂಚಿಸಿತ್ತು. ಈಗ 1 ಲಕ್ಷ ರೂಪಾಯಿ ಸಾಲದು, ಅದನ್ನು 5 ಕೋಟಿ ರೂಪಾಯಿಗೆ ಹೆಚ್ಚಿಸಬೇಕು ಎಂದು ಪರಿಹಾರ ಕೋರಿ ಹೈಕೋರ್ಟ್ಗೆ ಸಲ್ಲಿಸಿರುವ ಅರ್ಜಿಯಲ್ಲಿ ಸುರೇಶ್ ತನ್ನ 1.5 ವರ್ಷದ ಜೀವಿತಾವಧಿ ಮತ್ತು ಸಮಾಜದಲ್ಲಿ ಗೌರವ ಕಳೆದುಕೊಂಡಿದ್ದಾರೆ. ಈ ಅವಧಿಯಲ್ಲಿ ತನ್ನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಎಂದು ವಾದಿಸಿದ್ದಾರೆ. ಸುಳ್ಳು ಸಾಕ್ಷಿಗಳನ್ನು ಸೃಷ್ಟಿಸಿ ತಾನು ಜೈಲು ಪಾಲಾಗುವಂತೆ ಮಾಡಿದ 4 ಪೊಲೀಸರ ವಿರುದ್ಧವೂ ಇಲಾಖೆ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಸುರೇಶ್ ನ್ಯಾಯಾಲಯವನ್ನು ಕೋರಿದ್ದಾರೆ. ತಪ್ಪು ಮಾಡದೆ ಜೈಲು ಶಿಕ್ಷೆ ಅನುಭವಿಸಿದ್ದ ಸುರೇಶ್ ನಾಪತ್ತೆಯಾದ ತನ್ನ ಪತ್ನಿಗಾಗಿ ಹುಡುಕಾಟ ನಡೆಸುತ್ತಿದ್ದರು. ಈ ನಡುವೆ 2025ರ ಏಪ್ರಿಲ್ 1ರಂದು ಸುರೇಶ್ರ ಪತ್ನಿ ಮಲ್ಲಿಗೆ ಮಡಿಕೇರಿಯ ಹೋಟೆಲ್ ಒಂದರಲ್ಲಿ ಪ್ರಿಯಕರ ಗಣೇಶ್ ಜೊತೆ ಪತ್ತೆಯಾಗಿದ್ದರು. ಈ ವಿಚಾರವನ್ನು ವಕೀಲರ ಮೂಲಕ ಸುರೇಶ್ ನ್ಯಾಯಾಲಯದ ಗಮನಕ್ಕೆ ತಂದಿದ್ದರು. ಗಣೇಶ್ ಜೊತೆ ಕೆಎಸ್ಆರ್ಟಿಸಿ ಬಸ್ನಲ್ಲಿ Dakshina kannada ಜಿಲ್ಲೆಯ ದೇವಾಲಯಕ್ಕೆ ತೆರಳುತ್ತಿದ್ದಾಗ ಮಡಿಕೇರಿ ಪೊಲೀಸರು ಮಲ್ಲಿಗೆಯನ್ನು ವಶಕ್ಕೆ ಪಡೆದಿದ್ದರು. ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗದ ಹುಗ್ಯಂ ಅರಣ್ಯ ವಲಯದಲ್ಲಿ ಹುಲಿ ಮತ್ತು ಅದರ 4 ಮರಿಗಳ ಸಾವಿಗೆ ಸಂಬಂಧಿಸಿದಂತೆ ಶನಿವಾರ ಸತ್ತ ಹಸುವಿನ ಮಾಲೀಕ ಸೇರಿದಂತೆ ಮೂವರನ್ನ ಬಂಧಿಸಲಾಗಿದೆ. ಇಂದು ಅದೇ ಪ್ರದೇಶದಲ್ಲಿ ಇನ್ನೊಂದು ಹುಲಿಯ ಮೃತದೇಹ ಕಂಡುಬಂದಿದೆ. ಗುರುವಾರ ಹುಲಿಗಳ ಕಳೇಬರ ಪತ್ತೆಯಾಗಿದ್ದು, ಈ ಘಟನೆ ರಾಜ್ಯದಲ್ಲಿ ಕೋಲಾಹಲ ಸೃಷ್ಟಿಸಿತು. ಹುಲಿಗಳು ಮೃತಪಟ್ಟಿದ್ದ ಜಾಗದ ಸಮೀಪವೇ ಮಾದ ಅಲಿಯಾಸ್ ಮಾದುರಾಜು ಎಂಬಾತನಿಗೆ ಸೇರಿದ ಹಸುವಿನ ಮೃತದೇಹ ಪತ್ತೆಯಾಗಿತ್ತು. ಅರಣ್ಯಾಧಿಕಾರಿಗಳ ಪ್ರಕಾರ ಪ್ರೀತಿಯಿಂದ ಸಾಕಿದ್ದ ಕೆಂಚಿ ಎಂಬ ಹೆಸರಿನ ಹಸುವನ್ನ ಹುಲಿಗಳು ಬೇಟೆಯಾಡಿ ಕೊಂದ ನಂತರ ಮಾದುರಾಜು ಕೋಪಗೊಂಡಿದ್ದ. ಈ ನಷ್ಟದ ಸೇಡು ತೀರಿಸಿಕೊಳ್ಳಲೆಂದು ಮೃತ ಹಸುವಿನ ದೇಹದ ಮೇಲೆ ವಿಷ ಸಿಂಪಡಿಸಿದ್ದಾನೆ. ಮಾದುರಾಜು ಸ್ನೇಹಿತರಾದ ಕೋನಪ್ಪ ಮತ್ತು ನಾಗರಾಜು ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದರು ಎನ್ನಲಾಗಿದೆ. ಆರಂಭದಲ್ಲಿ ಹಸುವನ್ನ ಬೇಟೆಯಾಡಿದ್ದ ಹುಲಿ ತನ್ನ ಮರಿಗಳೊಂದಿಗೆ ಬಂದು ಮತ್ತೆ ಅದನ್ನು ತಿಂದಾಗ ವಿಷದಿಂದಾಗಿ ಸಾವಿಗೀಡಾಗಿವೆ ಎಂದು ಅರಣ್ಯ ಇಲಾಖೆ ಮೂಲಗಳು ತಿಳಿಸಿವೆ. ತನಿಖೆಯ ಸಮಯದಲ್ಲಿ ಮಾಧುರಾಜು ತಂದೆ ಶಿವಣ್ಣ ಪೊಲೀಸರನ್ನು ಸಂಪರ್ಕಿಸಿ ಹುಲಿಗಳ ಸಾವಿಗೆ ತಾನೇ ಕಾರಣ ಎಂದು ಹೇಳಿಕೊಂಡಿದ್ದರು. ಆದರೆ ತನಿಖೆಯಲ್ಲಿ ಅವರ ಮಗ ಭಾಗಿಯಾಗಿರುವುದು ಬಹಿರಂಗವಾದ ನಂತರ ಅವರನ್ನು ಬಿಡುಗಡೆ ಮಾಡಲಾಯಿತು.
ಇನ್ನು ಮುಂದೆ ಹೊಸ ದ್ವಿಚಕ್ರ ವಾಹನ ಖರೀದಿಸುವವರು ಡೀಲರ್ಗಳಿಂದಲೇ 2 ಹೆಲ್ಮೆಟ್ ಖರೀದಿಸುವುದು ಕೂಡ ಕಡ್ಡಾಯ. ಸವಾರ ಮತ್ತು ಹಿಂಬದಿ ಸವಾರ ಇಬ್ಬರೂ ಹೆಲ್ಮೆಟ್ ಧರಿಸುವುದನ್ನು ದೇಶಾದ್ಯಂತ ಕಡ್ಡಾಯಗೊಳಿಸಲಾಗಿದೆ. ಡೀಲರ್ಗಳು ಈಗ ಹೊಸ ಬೈಕ್ ಖರೀದಿಯ ಸಮಯದಲ್ಲಿ 2 ಹೆಲ್ಮೆಟ್ಗಳನ್ನು ಒದಗಿಸುವಂತೆ ಸೂಚಿಸಲಾಗಿದೆ.
ಭಾರತದಾದ್ಯಂತ ಪ್ರತಿ ವರ್ಷ ದ್ವಿಚಕ್ರ ವಾಹನ ಅಪಘಾತಗಳಲ್ಲಿ 69,000ಕ್ಕೂ ಹೆಚ್ಚು ಸಾವುಗಳು ಸಂಭವಿಸುತ್ತಿದ್ದು, ಇದರಲ್ಲಿ ಸರಿಸುಮಾರು 50% ಹೆಲ್ಮೆಟ್ ಬಳಸದಿರುವುದು ಇದಕ್ಕೆ ಕಾರಣ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಕೇಂದ್ರ ಸರ್ಕಾರವು ಎಲ್ಲ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಬಳಸುವುದನ್ನು ಕಡ್ಡಾಯಗೊಳಿಸುವ ನಿರ್ದೇಶನ ಹೊರಡಿಸಿದೆ. ಎಲ್ಲ ದ್ವಿಚಕ್ರ ವಾಹನಗಳು ವಿನಾಯಿತಿ ಇಲ್ಲದೆ 2 ಐಎಸ್ಐ ಪ್ರಮಾಣೀಕೃತ ಹೆಲ್ಮೆಟ್ಗಳೊಂದಿಗೆ ಮಾರಾಟ ಮಾಡಬೇಕು ಎಂದು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ದ್ವಿಚಕ್ರ ವಾಹನ ಮಾರಾಟಗಾರರಿಗೆ ಸೂಚನೆ ನೀಡಿದ್ದಾರೆ. ಭಾರತೀಯ ದ್ವಿಚಕ್ರ ವಾಹನ ತಯಾರಕರ ಸಂಘ ಸಚಿವರ ಘೋಷಣೆಗೆ ತನ್ನ ಸಂಪೂರ್ಣ ಬೆಂಬಲ ನೀಡಿದೆ.
ಮೊಬೈಲ್ ಮತ್ತು ರೀಲ್ಸ್ ಗೀಳು ಯುವ ಜನತೆಯಲ್ಲಿ ಯಾವ ಮಟ್ಟದಲ್ಲಿ ಆವರಿಸಿದೆ ಅಂದರೆ ಅದೀಗ ಕೊಲೆ ಮತ್ತು ಕ್ರಿಮಿನಲ್ ಕೃತ್ಯಗಳಿಗೂ ದಾರಿ ಮಾಡಿಕೊಟ್ಟಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಒಳ್ಳೆಯ ರೀಲ್ಸ್ ಮಾಡಿ ಹೆಚ್ಚು ಲೈಕ್ಸ್ ಪಡೆಯುವ ಉದ್ದೇಶದಿಂದ ವ್ಯಕ್ತಿಯೊಬ್ಬರ ಬಳಿ ಇದ್ದ ಐಫೋನ್ ದೋಚಲು ಅವರ ಕತ್ತು ಸೀಳಿ ಕಲ್ಲಿನಿಂದ ಜಜ್ಜಿ ಸಾಯಿಸಿದ ಘಟನೆ ಉತ್ತರ ಪ್ರದೇಶದ ನಾಗೂರ್ನ ಬೆಹ್ರೇಶ್ನಲ್ಲಿ ನಡೆದಿದೆ.
ಬೆಂಗಳೂರಲ್ಲಿ ವಾಸವಾಗಿದ್ದ 19 ವರ್ಷದ ಶದಾಬ್ ಮೃತ ವ್ಯಕ್ತಿ. ಚಿಕ್ಕಪ್ಪನ ಮದುವೆಗಾಗಿ ಇವರು ತಮ್ಮ ಹುಟ್ಟೂರಿಗೆ ಬಂದಿದ್ದರು. ಈ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಆರೋಪಿ ಬಾಲಕನನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಘಟನೆ ಜೂನ್ 20ರಂದು ನಡೆದಿತ್ತು. ಶಾದಾಬ್ ನಾಪತ್ತೆಯಾಗಿದ್ದಾರೆ ಎಂದು ಜೂನ್ 21ರಂದು ದೂರು ನೀಡಲಾಗಿತ್ತು. ಅದೇ ದಿನ ಶಾದಾಬ್ ಮೃತದೇಹ ಪೇರಳೆ ತೋಟದ ಬಾವಿಯಲ್ಲಿ ಪತ್ತೆಯಾಗಿತ್ತು. ಕತ್ತು ಸೀಳಲಾಗಿತ್ತು, ತಲೆಯನ್ನ ಕಲ್ಲಿನಿಂದ ಜಜ್ಜಲಾಗಿತ್ತು. ತನಿಖೆ ಕೈಗೊಂಡು 14 ಹಾಗೂ 16 ವರ್ಷದ ಇಬ್ಬರು ಬಾಲಕರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ವಿಚಾರಣೆ ವೇಳೆ ತಪ್ಪೊಪ್ಪಿಕೊಂಡಿರುವ ಈ ಇಬ್ಬರು ರೀಲ್ಸ್ ಮಾಡಲು ಉತ್ತಮ ಗುಣಮಟ್ಟದ ಮೊಬೈಲ್ ಫೋನ್ಗಾಗಿ ಈ ಕೃತ್ಯ ಎಸಗಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ. ಶಾದಾಬ್ ಬಳಿ ಐಫೋನ್ ಇರುವುದು ತಿಳಿದಿತ್ತು. ಅದನ್ನು ಪಡೆಯಲು 4 ದಿನಗಳ ಹಿಂದೆ ಕೊಲೆಯ ಸಂಚು ರೂಪಿಸಿದೆವು ಎಂದಿರುವುದಾಗಿ ಪೊಲೀಸರಿಗೆ ತಿಳಿಸಿದ್ದಾರೆ. ಘಟನೆ ನಡೆದ ರೀಲ್ಸ್ ಮಾಡಲು ಗ್ರಾಮದ ಹೊರವಲಯಕ್ಕೆ ಶಾದಾಬ್ನಲ್ಲಿ ಈ ಇಬ್ಬರು ಬಾಲಕರು ಕರೆದೊಯ್ದಿದ್ದರು. ಅಲ್ಲಿ ಈತನ ಮೇಲೆ ದಾಳಿ ನಡೆಸಿದ್ದರು.
ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ಬಿಹಾರದ ಮತದಾರರ ಪಟ್ಟಿಯಲ್ಲಿ ವಿಶೇಷ ತಪಾಸಣೆಗೆ ಮುಂದಾಗಿರುವುದಕ್ಕೆ ಚುನಾವಣಾ ಆಯೋಗವನ್ನು congress ಮತ್ತು ಸಿಪಿಎಂ ಪಕ್ಷಗಳು ತರಾಟೆಗೆ ಎತ್ತಿಕೊಂಡಿವೆ. ಮತದಾರರನ್ನ ಉದ್ದೇಶಪೂರ್ವಕವಾಗಿ ಮತದಾರರ ಪಟ್ಟಿಯಿಂದ ಹೊರಹಾಕುವ ಸಂಚಿನ ಭಾಗ ಇದೆಂದು congress ಆರೋಪಿಸಿದೆ.
ಈ ನಡೆಯು ಎನ್ಆರ್ಸಿಯನ್ನ ಜಾರಿಗೆ ತರುವುದಕ್ಕೆ ಪರೋಕ್ಷ ಪ್ರಯತ್ನ ಎಂದು ತೃಣಮೂಲ congress ನ ಡೆರಿಕ್ ಒಬ್ರಿಯಾನ್ ಮತ್ತು ಅಸದುದ್ದೀನ್ ಓವೈಸಿ ಹೇಳಿದ್ದಾರೆ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆಸಲಾಗುತ್ತಿರುವ ಈ ಪ್ರತ್ಯೇಕ ತಪಾಸಣೆಯ ಹಿಂದೆ ಆಳವಾದ ಸಂಚಿದೆ ಎಂದು ಅವರು ಹೇಳಿದ್ದಾರೆ. 1987ಕ್ಕಿಂತ ಮೊದಲು ಹುಟ್ಟಿದವರು ತಮ್ಮ ಜನನ ಮತ್ತು ಜನಿಸಿದ ಸ್ಥಳದ ಪುರಾವೆಯನ್ನು ಒದಗಿಸಬೇಕಾಗಿದೆ. 1987ರಿಂದ 2004ರ ನಡುವೆ ಜನಿಸಿದವರು ತಮ್ಮ ಮತ್ತು ತಮ್ಮ ಹೆತ್ತವರ ಪುರಾವೆಯನ್ನು ಸಲ್ಲಿಸಬೇಕಾಗಿದೆ. 2004 ಡಿಸೆಂಬರ್ನ ಬಳಿಕ ಹುಟ್ಟಿದವರು ತಾವು ಹುಟ್ಟಿದ ದಾಖಲೆ ಮತ್ತು ತಮ್ಮ ಹೆತ್ತವರ ದಾಖಲೆಯನ್ನು ನೀಡಬೇಕಾಗಿದೆ. ಒಂದು ವೇಳೆ ಈ ದಾಖಲೆಯನ್ನು ಸಲ್ಲಿಸುವುದಕ್ಕೆ ಯಾರಾದರೂ ವಿಫಲರಾದರೆ ಅವರ ಹೆಸರನ್ನು ಮತದಾರರ ಪಟ್ಟಿಯಿಂದ ಹೊರಹಾಕುವ ಸಂಚು ನಡೆಯುತ್ತಿದೆ ಎಂದು ಓಬ್ರಿಯಾನ್ ಹೇಳಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ bjp ಗೆ ದಿನೇ ದಿನೇ ಹಿನ್ನಡೆಯಾಗುತ್ತಿದ್ದು, ಅದನ್ನು ತಪ್ಪಿಸುವುದಕ್ಕಾಗಿ ತನಗೆ ಬೇಕಾದಂತೆ ಮತದಾರರ ಪಟ್ಟಿಯನ್ನು ತಯಾರಿಸುವ ಉದ್ದೇಶದಿಂದ ಪಶ್ಚಿಮ ಬಂಗಾಳದಲ್ಲಿ ಈ ಕ್ರಮಕ್ಕೆ ಚುನಾವಣಾ ಆಯೋಗ ಮುಂದಾಗಿದೆ ಎಂದು ಅವರು ಹೇಳಿದ್ದಾರೆ.
ತುರ್ತು ಪರಿಸ್ಥಿತಿಯಲ್ಲಿ 19 ತಿಂಗಳು ಜೈಲಿನಲ್ಲಿದ್ದ ಜಮಾತೆ ಇಸ್ಲಾಮಿ ಹಿಂದ್ ಸದಸ್ಯ ಮತ್ತು ರೇಡಿಯನ್ಸ್ ಪತ್ರಿಕೆಯ ಸಂಪಾದಕ ಎಜಾಜ್ ಅಹಮದ್ ಅಸ್ಲಾಂ ಜೈಲಿನ ದಿನಗಳನ್ನು ನೆನಪಿಸಿಕೊಂಡಿದ್ದಾರೆ. ಅಂದು ಬಂಧಿತರಾದ 3000 ಮಂದಿ ಜಮಾತ್ ಸದಸ್ಯರ ಪೈಕಿ ಇವರೂ ಒಬ್ಬರಾಗಿದ್ದರು. ತುರ್ತು ಪರಿಸ್ಥಿತಿ ಘೋಷಣೆಯಾದ ತಕ್ಷಣ ನನ್ನನ್ನು ಮದ್ರಾಸ್ನ ಸೆಂಟ್ರಲ್ ಜೈಲಿಗೆ ಕಳುಹಿಸಲಾಯಿತು. ಆಗ ನನ್ನ ಪತ್ನಿ 8 ತಿಂಗಳ ಬಸ್ರಿ. ಅಲ್ಲದೆ 4 ವರ್ಷದ ಮತ್ತು 2 ವರ್ಷದ ಮಕ್ಕಳನ್ನೂ ಆಕೆ ಆರೈಕೆ ಮಾಡಬೇಕಿತ್ತು. ಜೈಲಿಗೆ ತಳ್ಳಿ 3 ತಿಂಗಳ ಬಳಿಕ ನನ್ನ ನವಜಾತ ಮಗುವಿನ ಮುಖ ನೋಡಿದೆ. 40 ದಿನಗಳಾದ ಮಗುವನ್ನ ಪತ್ನಿ ಮದ್ರಾಸ್ ಜೈಲಿಗೆ ತಂದು ತೋರಿಸಿದ್ದಳು ಎಂದು ಅವರು ನೆನಪಿಸಿಕೊಂಡಿದ್ದಾರೆ.
karnataka ದ ಹಾಸನದಲ್ಲಿ 1943ರಲ್ಲಿ ಜನಿಸಿದ ಅಸ್ಲಾಂ ಅವರು ಬಿಹಾರದಲ್ಲಿ ಬೆಳೆದರು. 1969ರಲ್ಲಿ ಮುಜಾಫರ್ಬಾದ್ನ LS ಕಾಲೇಜಿನಿಂದ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿ ಪಡೆದರು. ಬಳಿಕ ತಮಿಳುನಾಡಿನ ಸಿ ಅಬ್ದುಲ್ ಹಕೀಂ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ವೃತ್ತಿಜೀವನ ಆರಂಭಿಸಿದರು. ತಮಿಳುನಾಡಿನಿಂದಲೇ ಮದುವೆ ಆದರು. ಇದೇ ಸಂದರ್ಭದಲ್ಲಿ ಅವರು ಜಮಾತ್ನೊಂದಿಗೆ ಸಂಬಂಧವನ್ನು ಬೆಳೆಸಿದರು. ಜಮಾತ್ ನಾಯಕರಾದ ಮೌಲಾನಾ ಮೊಹಮ್ಮದ್ ಜಾಫರ್ ಅವರ ಪ್ರಕಾರ ತುರ್ತು ಪರಿಸ್ಥಿತಿಯು ಜಮಾತ್ನ ಪಾಲಿಗೆ ಪ್ರಯೋಜನಕಾರಿಯಾಗಿದೆ. ಜಮಾತ್ನ ಕುರಿತಂತೆ ಅಧಿಕಾರಿಗಳಲ್ಲಿದ್ದ ತಪ್ಪು ತಿಳುವಳಿಕೆಯನ್ನು ದೂರ ಮಾಡಲು ಈ ಸಂದರ್ಭ ಪ್ರಯೋಜನಕ್ಕೆ ಬಂದಿದೆ ಎಂದು ಅವರು ಹೇಳಿದ್ದಾರೆ. ನಾನಿದ್ದ ಜೈಲ್ ಸೆಲ್ನಲ್ಲಿ RSSನ ಹಲವು ಕಾರ್ಯಕರ್ತರಿದ್ದರು. ಅವರಲ್ಲಿ ರಂಗಸ್ವಾಮಿ ದೇವರ್ ಕೂಡ ಒಬ್ಬರು. ಅವರು ಆ ಬಳಿಕ RSSನ ತಮಿಳುನಾಡಿನ ಮುಖ್ಯಸ್ಥರಾದರು. ಅದು ಅತ್ಯಂತ ಕಷ್ಟದ ಸಮಯವಾಗಿತ್ತು. ನಾವು ಪ್ರತಿಯೊಬ್ಬರೂ ನಮ್ಮ ವಿಚಾರಧಾರೆಯನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದಕ್ಕೆ ಸಮಯವನ್ನು ವಿನಿಯೋಗಿಸಿದೆವು. ದೇವರ ಜೊತೆಗೆ ನಾನು ದೀರ್ಘ ಸಂವಾದದಲ್ಲಿ ತೊಡಗಿರುವುದು ಈಗ ನನಗೆ ನೆನಪಿಗೆ ಬರುತ್ತಿದೆ ಎಂದು ಅಸ್ಲಾಂ ಹೇಳಿದ್ದಾರೆ.
ವಿಸಿಟಿಂಗ್ ವೀಸಾದಲ್ಲಿ ಬಂದು ಅವಧಿ ಮುಗಿದರೂ ಸೌದಿಯಲ್ಲೇ ಉಳಿದವರಿಗೆ ಶುಭ ಸುದ್ದಿ. ಇಂಥವರು ದೇಶವನ್ನ ತೊರೆಯಲು ಅವರ ವೀಸಾ ಅವಧಿಯನ್ನ 1 ತಿಂಗಳಿಗೆ ವಿಸ್ತರಿಸಲು ಸೌದಿ ಅರೇಬಿಯಾ ನಿರ್ಧರಿಸಿದೆ. ಎಲ್ಲಾ ರೀತಿಯ ವಿಸಿಟಿಂಗ್ ವೀಸಾದಲ್ಲಿ ಬಂದವರಿಗೂ ಈ ಸೌಲಭ್ಯ ಲಭ್ಯವಿದೆ. ಜೂನ್ 27ರಿಂದ ಮುಂದಿನ 1 ತಿಂಗಳ ಕಾಲ ಈ ಸೌಲಭ್ಯ ವಿಸ್ತರಿಸಲಾಗಿದೆ. ಆದರೆ ಈ ವೀಸಾ ವಿಸ್ತರಿಸುವುದಕ್ಕೆ ಶುಲ್ಕ ಮತ್ತು ವೀಸಾ ಕಾಲಾವಧಿ ಮೀರಿ ಉಳಿದದ್ದಕ್ಕಾಗಿ ನೀಡಬೇಕಾದ ದಂಡ ತೆರಬೇಕಾಗುವುದು.
ಗೃಹ ಸಚಿವಾಲಯದ ಅಬುಶೀರ್ ಇ ಸರ್ವಿಸಸ್ ಪ್ಲಾಟ್ಫಾರ್ಮ್ನ ತವಾಸುಲ್ನಲ್ಲಿ ವೀಸಾ ಕಾಲಾವಧಿಯನ್ನು ವಿಸ್ತರಿಸುವ ಕೋರಿಕೆಯನ್ನು ಸಲ್ಲಿಸಬೇಕು. 30 ದಿನಗಳೊಳಗೆ ಈ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿ ದೇಶವನ್ನು ತೊರೆಯಬಹುದು. ಇದು ನಿಗದಿತ ಸಮಯದಲ್ಲಿ ಭಾರತಕ್ಕೆ ಮರಳಲು ಸಾಧ್ಯವಾಗದೆ ಉಳಿದುಕೊಂಡ ಸೌದಿಯಲ್ಲಿರುವ ಎಲ್ಲಾ ರೀತಿಯ ವಿಸಿಟಿಂಗ್ ವೀಸಾದಲ್ಲಿರುವ ಭಾರತೀಯರಿಗೂ ಈ ಸೌಲಭ್ಯ ಭಾರೀ ಆಶಾಭಾವನೆಯನ್ನು ಮೂಡಿಸಿದೆ. ಕಾಲಾವಧಿ ಕಳೆದ ಯಾವುದೇ ಬಗೆಯ ವಿಸಿಟಿಂಗ್ ವೀಸಾದವರಿಗೂ ಈ ಸೇವೆಯ ಮೂಲಕ ಪುನರ್ನವೀಕರಣ ಮಾಡಬಹುದಾಗಿದೆ. ಸಿಂಗಲ್ ಮತ್ತು ಮಲ್ಟಿಪಲ್ ಸಹಿತ ಎಲ್ಲ ಈ ರೂಪದಲ್ಲಿ ವೀಸಾವನ್ನು ನವೀಕರಣಗೊಳಿಸಬಹುದಾಗಿದೆ. ಇದಕ್ಕೆ ವೀಸಾದ ಸ್ಪಾನ್ಸರ್ಗಳು ಅಪೇಕ್ಷೆ ಸಲ್ಲಿಸಬೇಕಾಗಿದೆ. ಅಂದರೆ ಸೌದಿಯಲ್ಲಿ ರೆಸಿಡೆನ್ಸ್ ಸ್ಟೇಟಸ್ ಇರುವ ಯಾರು ವೀಸಾ ತೆಗೆದಿದ್ದಾರೋ ಅವರೇ ಸ್ಪಾನ್ಸರ್ ಆಗಿ ಗುರುತಿಸಿಕೊಳ್ತಾರೆ. Business, work, family, visiting, single, multiple entry ವೀಸಾಗಳು ಸೇರಿದಂತೆ ಕಾಲಾವಧಿ ಮುಗಿದ ಎಲ್ಲ ರೀತಿಯ ವೀಸಾ ಹೊಂದಿರುವವರಿಗೂ ಹೊಸ ನಿಯಮದ ಸೌಲಭ್ಯವನ್ನು ಪಡೆದು ದೇಶ ತೊರೆಯಲು ಅನುಮತಿಸಲಾಗುತ್ತದೆ. ಶುಲ್ಕ ಮತ್ತು ದಂಡ ಪಾವತಿ ಎಲ್ಲವೂ ಆನ್ಲೈನ್ ಮುಖಾಂತರವೇ ನಡೆಯಲಿದೆ. ಇದಕ್ಕಾಗಿ ಯಾವುದೇ ಕಚೇರಿಯನ್ನು ಸಂಪರ್ಕಿಸಬೇಕಾಗಿಲ್ಲ ಎಂದು ತಿಳಿದುಬಂದಿದೆ.
ಗಾಜಾದಲ್ಲಿ ಹಸಿವಿನಿಂದ ಬಳಲುತ್ತಿರುವ ಫೆಲೆಸ್ತೀನಿಯರಿಗೆ ವಿತರಿಸಲಾದ ಆಹಾರದ ಬ್ಯಾಗ್ಗಳಲ್ಲಿ ಮಾದಕ ದ್ರವ್ಯದ ಮಾತ್ರೆಗಳಿರುವುದು ದೃಢವಾಗಿದೆ. ಸರ್ಕಾರಿ ಮೀಡಿಯಾ ಕಚೇರಿ ಈ ಸುದ್ದಿಯನ್ನು ದೃಢೀಕರಿಸಿದೆ. ಗಾಜಾದಲ್ಲಿ ಇಸ್ರೇಲ್ ಆರಂಭಿಸಿರುವ ನೆರವು ವಿತರಣೆಯ ಮರೆಯಲ್ಲಿ ಈ ಮಾದಕ ವಸ್ತುವನ್ನು ಕೊಡುವ ಪ್ರಯತ್ನಗಳು ನಡೆದಿವೆ ಎಂದು ವರದಿಯಾಗಿದೆ. ಕ್ಯಾನ್ಸರ್ ರೋಗಿಗಳಿಗೆ ನೋವನ್ನು ಮರೆಸುವುದಕ್ಕಾಗಿ ನೀಡಲಾಗುವ ಆಕ್ಸಿಕೋಡೋನ್ ಎಂಬ ಮಾತ್ರೆ ಇದು ಎಂದು ದೃಢಪಟ್ಟಿದೆ.
ಸಾಮಾನ್ಯ ನೋವು ನಿವಾರಕ ಮಾತ್ರೆಗಳು ಪ್ರಭಾವ ಬೀರದೆ ಹೋದಾಗ ಈ ಮಾತ್ರೆಗಳನ್ನು ಕ್ಯಾನ್ಸರ್ ರೋಗಿಗಳಿಗೆ ನೀಡಲಾಗುತ್ತದೆ. ಅಮೆರಿಕದ ಬೆಂಬಲದೊಂದಿಗೆ ಇಸ್ರೇಲ್ ಸೇನೆಯ ಮೇಲ್ನೋಟದಲ್ಲಿ ನಡೆಯುತ್ತಿರುವ ಗಾಜಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ಎಂಬ ಸಂಸ್ಥೆಯು ಫೆಲೆಸ್ತೀನಿಯರಿಗೆ ವಿತರಿಸುತ್ತಿರುವ ಆಹಾರ ಪೊಟ್ಟಣಗಳಲ್ಲಿ ಈ ಮಾತ್ರೆಗಳು ಕಂಡುಬಂದಿವೆ. ಧಾನ್ಯದ ಹುಡಿಯಲ್ಲಿ ಈ ಮಾತ್ರೆಗಳು ಸಿಕ್ಕಿರುವುದನ್ನು ನಾಗರಿಕರು ತಿಳಿಸಿದ್ದಾರೆ. ಇಂತಹ 4 ಮಂದಿಯ ಅಭಿಪ್ರಾಯವನ್ನು ಸರ್ಕಾರಿ ಮೀಡಿಯಾ ಕಚೇರಿ ಜಗತ್ತಿನ ಮುಂದೆ ಇಟ್ಟಿದೆ. ಅಲ್ಲದೆ ಮಾದಕ ವಸ್ತುವನ್ನು ಈ ಆಹಾರ ಧಾನ್ಯದಲ್ಲಿ ಬೆರೆಸಿಕೊಡಲಾಗುತ್ತಿದೆ ಅನ್ನುವ ಅನುಮಾನವೂ ವ್ಯಕ್ತವಾಗಿದೆ. ಇದು ಆರೋಗ್ಯದ ಮೇಲೆ ತೀವ್ರ ಅಡ್ಡ ಪರಿಣಾಮವನ್ನು ಬೀರುತ್ತಿದೆ ಮತ್ತು ಕೆಲವೊಮ್ಮೆ ಸಾವಿಗೂ ಕಾರಣವಾಗಬಹುದು ಎಂದು ಹೇಳಲಾಗಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.